ಈ ಅದಕ್ಕೆ ಏನ್ ಅದಕ್ಕೆ ಅಡ್ಗೆ ಮಾಡಕ್ಕೆ ಬರಲ್ಲ, ಎಲ್ಲ ಹಿಂಗ್ ಮಾಡಿಟ್ಟಿದ್ರಲ್ಲ ಅದಕ್ಕೆ. Vlog ಎಲ್ಲ ಮಾಡ್ತೀರಿ, ಎಲ್ಲರಿಗೂ ಹೇಳ್ಕೊಡ್ತೀರಿ. ಈ ತರ ನೋಡಪ್ಪ, ಈ ತರ ಎಲ್ಲರಿಗೂ ಹೇಳ್ಕೊಡ್ತಾರೆ.
ಮಾಡಿರೋದು ನಿಮ್ಮ ಅಕ್ಕ ಮಾಡಿರೋದು.
ಏನಕ್ಕೆ ಈ ತರ ನಮ್ಗೆಲ್ಲ ಈ ತರ ತಿನ್ನಿಸ್ಬಿಟ್ ನೀವು ಯಪ್ಪ.
ಇಲ್ಲಿ ನೋಡ, ಚೆನ್ನಾಗಿರೋದು ಇದು ತಗೊಳ್ಳೋ, ತಿನ್ನ.
ಇದು ಚೆನ್ನಾಗಿದೆ ಅಂತ ಫ್ರೆಂಡ್ಸ್ ತಿನ್ಬೋದು ಧೈರ್ಯವಾಗಿ.
ತಿಂದು ಬದುಕ್ತೀಯ ಕಣ, ತಿನ್ನು.
ಬದುಕಕ್ಕೆ ತಿನ್ನೋದಲ್ವಾ?
ಅಲ್ಲ,
ನಾಯಿ ಅಲ್ಲ, ನಾಯಿಗೂ ಶರ್ಟ್ ಎಕ್ಸ್ಪೆನ್ಸಿವ್. ನಂಗೆ ಒಂದ್ ಜೊತೆ ಬಟ್ಟೆ ಬರ್ತಾವಪ್ಪ, ನಾಯಿ ಬಟ್ಟೆ ತಗೊಳಲ್ಲ.
ಲೋ, ಅದ್ ನಮ್ಮ ಆರ್ಯನ್ ಶರ್ಟ್ ಕಣೋ. ಹಾಯ್ ಗಾಯ್ಸ್, ಇವಾಗ ಊಟ ಎಲ್ಲ ಕಂಪ್ಲೀಟ್ ಆಯಿತು. ಊಟ ಎಲ್ಲ ಕಂಪ್ಲೀಟ್ ಆದಮೇಲೆ ಮಳೆ ಬೇರೆ ಬರ್ತಾ ಇತ್ತು. ಸರಿ, ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಮೇಲ್ ಬಂದ್ವಿ. ಈಗ ಫೋಟೋಶೂಟ್ ಮಾಡೋಣ ಅಂತ ಮೇಲ್ ಬಂದಿದ್ದೀವಿ. ಆ ಥರ ನಾನು ಕೂಡ ಕೊಡ್ತೀನಿ.
ಹಾಯ್ ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ ಕೂಡ. ಜಸ್ಟ್ ವೇಕಪ್ ಆಗಿ ಇವಾಗ ಮುಖ ತೊಳ್ಕೊಂಡು ಬಂದು ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಹೇಗಿದ್ದೀರಾ? ತುಂಬ ದಿನ ಆಗಿತ್ತು ನಾನು ಲಾಂಗ್ ವೀಡಿಯೋಸ್ನ ಮಾಡಿ. ಗಣೇಶ habbakke ಮಾಡೋಣ ಅಂದ್ಕೊಂಡು ಸುಮ್ಮನಾಗಿದ್ದೆ. ಮತ್ತು ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ ಭಗವಂತ ನೀವೇನೇನಂತ ಅಂದ್ಕೊತೀರೋ ಅದೆಲ್ಲನೂ ಕೂಡ ಆಯುಸ್ಸು, ಆರೋಗ್ಯ, ಹೆಚ್ಚಿನದಾಗಿ ವಿದ್ಯೆಯನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ ನಾನು ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಮಾರ್ನಿಂಗ್ 6:30 ಆಗೋಗಿದೆ ಆಲ್ರೆಡಿ. ಇವಾಗ ಫಸ್ಟ್ ಎಲ್ಲಿಂದ ಸ್ಟಾರ್ಟಪ್ಪ ಅಂದರೆ, ನನಗೆ ಮಾರ್ನಿಂಗ್ ಎದ್ದ ತಕ್ಷಣ ವರ್ಕೌಟ್ ಇರಬೇಕು. ಇವಾಗ ಫಸ್ಟ್ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಎಕ್ಸಸೈಸ್ ಮಾಡಿ ಆದಮೇಲೆ ನಾನೇನಿದ್ರು ನೆಕ್ಸ್ಟ್ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಳೋದು. ಇವಾಗ ಫಸ್ಟು ನಾನು ಒಂದು ಗ್ಲಾಸ್ ಬಿಸಿನೀರನ್ನ ಇಟ್ಕೊಂಡು ಕುಡಿದು ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಬಿಸಿನೀರು ಬಿಸಿ ಆಗೋ ಅಷ್ಟರಲ್ಲಿ ಹೋಗಿ ಬೇಗ ಜಿಮ್ ಡ್ರೆಸ್ನ ಚೇಂಜ್ ಮಾಡ್ಕೊಂಡ್ಬಂದ್ಬಿಡೋಣ. ಯಾವುದೇ ಹಬ್ಬ ಆದ್ರೂ ಏನೇ ಫಂಕ್ಷನ್ ಇದ್ರೂ ಕೂಡ ನನಗೆ ವರ್ಕೌಟ್ ಅನ್ನೋದು ಇರಲೇಬೇಕು. ಯಾಕಂದರೆ ನಾವು ಚೆನ್ನಾಗಿದ್ರೆ ಅಲ್ವಾ ಎಲ್ಲ ಕೆಲಸನೂ ಮಾಡೋಕ್ಕಾಗೋದು. ಹಾಗಾಗಿ ನಾನು ಡೈಲಿ ವರ್ಕೌಟ್ ಇರಲೇಬೇಕು. ಮಿಸ್ ಆದರೂ ಅಟ್ಲೀಸ್ಟ್ ಜಸ್ಟ್ ವಾಕ್ ಕೂಡ ಮಾಡ್ತೀನಿ. ಹಾಗಾಗಿ ಒಂದು ಹಾಫ್ ಆನ್ ಅವರ್ ವರ್ಕೌಟ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಬನ್ನಿ ಹೋಗೋಣ.
ಓಕೆ ಗಾಯ್ಸ್, ಡ್ರೆಸ್ ಚೇಂಜ್ ಆಯಿತು. ನಾನು ಸ್ವಲ್ಪ ನಿಧಾನ ಮಾತಾಡ್ತಾ ಇದ್ದೀನಿ, ಯಾಕಂದರೆ ಮಕ್ಕಳೆಲ್ಲ ಮಲ್ಕೊಂಡಿದ್ದಾರೆ. ಇನ್ನು ಮಕ್ಕಳು ಎದ್ಬಿಟ್ರೆ ಎಲ್ಲೂ ಹೋಗೋಕ್ಕೆ ಬಿಡಲ್ಲ. ಹಾಗಾಗಿ ಅವರು ಎದ್ದೇಳೋ ಅಷ್ಟರಲ್ಲಿ ನಾನು ಜಿಮ್ ಮುಗಿಸ್ಕೊಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಫಸ್ಟ್ ಒಂದು ಗ್ಲಾಸ್ ನೀರು ಕುಡ್ಕೊಂಡ್ಬಿಟ್ಟು, ಆಲ್ರೆಡಿ ನೀರು ಬಿಸಿಯಾಗಿದೆ. ತುಂಬ ಬಿಸಿ ಇದೆ. ಇದಕ್ಕೆ ಸ್ವಲ್ಪ ಕೋಲ್ಡ್ ವಾಟರ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ರೆಡಿ ಹಸ್ಬೆಂಡ್ ಎದ್ದು ಅವ್ರು ಕೂಡ ಮೆಡಿಟೇಷನ್ ಎಲ್ಲ ಮುಗಿಸ್ಕೊಂಡು ಜಿಮ್ಗೆ ಹೋಗಿದ್ದಾರೆ ಅವರು. ಇವಾಗ ಅವರು ಬರೋಷ್ಟರಲ್ಲಿ ನಾನು ಕೂಡ ಜಿಮ್ಮೆಲ್ಲ ಮುಗಿಸ್ಕೊಂಡು ಬರಬೇಕು. ಮತ್ತು ಗೌರಿ ಹಬ್ಬದಲ್ಲಿ ಸ್ಪೆಷಲ್ ಎಲ್ಲ ಏನು ಮಾಡ್ತೀರಾ? ನಿಮ್ಮ ಮನೇಲೂ ಕೂಡ ಏನೇನು ಮಾಡ್ತೀರಾ? ಆಲ್ಮೋಸ್ಟ್ ಎಲ್ಲರೂ ಕೂಡ ಈ ಹಬ್ಬದಲ್ಲಿ ಕಡುಬು, ಕಾಯಲ್ಲು ಮತ್ತು ದೇವರಿಗೆ ನೈವೇದ್ಯಕ್ಕೆ ಕರ್ಜಿಕಾಯಿ, ಮೋದಕ ಮಾಡ್ತಾರೆ. ನಾವು ಕೂಡ ನಮ್ಮನೇಲೂ ಕೂಡ ಕಡುಬು, ಕಾಯಲೆಲ್ಲ ಮಾಡ್ತೀವಿ. ಮತ್ತು ಇನ್ನೊಂದೇನು ಖುಷಿ ಗೊತ್ತಾ? ಮನೆಗೆ ನಮ್ಮ ಅತ್ತಿಗೆಯವರೆಲ್ಲರೂ ಕೂಡ ಬರ್ತಾರೆ, ಮತ್ತು ಊರಿಂದ ಅಮ್ಮ ಅವರು ಬರ್ತಾರೆ, ಬಾಗಿನ ಕೊಡ್ತಾರೆ. ಎಲ್ಲ ಹೆಣ್ಮಕ್ಳಿಗೂ ಅದು ತುಂಬಾ ಖುಷಿ ಕೊಡುತ್ತೆ ಅಲ್ವಾ? ಊರಿಂದ ಅವ್ರ ಅಪ್ಪ ಅಮ್ಮ ಬರೋದು, ಹೆಣ್ಮಕ್ಳಿಗೆ ಬಾಗಿನ ಕೊಡೋದು ಅಂದರೆ ತುಂಬಾ ಖುಷಿ ಇರುತ್ತೆ. ಇವತ್ತು ನಮ್ಮನೇಲೂ ಕೂಡ ನನಗೂ ಕೂಡ ತುಂಬ ಖುಷಿ ಇದೆ, ನಮ್ಮ ಅತ್ತಿಗೆಯವರೆಲ್ಲ ಬರ್ತಾರೆ. ಆಲ್ರೆಡಿ ನಮ್ಮ ಅತ್ತೆ ಕೂಡ ಬಂದಿದ್ದಾರೆ. ಇನ್ನು ಅವರೆಲ್ಲರೂ ಕೂಡ ಬರ್ತಾರೆ. ಎಲ್ಲರೂ ಕೂಡ ಒಂದಿನ ಟೈಮ್ನ ಸ್ಪೆಂಡ್ ಮಾಡ್ಬೋದು ಮತ್ತು ಎಂಜಾಯ್ ಮಾಡ್ಬೋದಲ್ವಾ? ಒನ್ ಡೇ ಸಿಗದೆ ಸಿಗದೆ, ಫ್ಯಾಮಿಲಿಗಳು ಸಿಗದೆ ಅಪರೂಪ. ಹಾಗಾಗಿ ಅವ್ರ ಜೊತೆ ಎಂಜಾಯ್ ಮಾಡ್ಕೊಂಡಿರ್ಬೋದು. ಹಾಗಾಗಿ ಇನ್ನು ನೆಕ್ಸ್ಟ್ ವಿಡಿಯೋನ ಕೊನೆ ತನಕ ಎಂಡ್ ಮಾಡದೇ ಇರೋ ಥರ ನೋಡಿ ಅಂತ ಹೇಳ್ತಾ ನಾನು ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ, ಇವಾಗ ಜಿಮ್ಗೆ ಹೋಗಿ ವರ್ಕೌಟ್ ಮುಗಿಸ್ಕೊಂಡು ಬಂದು ಆದಮೇಲೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಓಕೆ ಗಾಯ್ಸ್, ಯಾರು ಕೂಡ ಸ್ಕಿಪ್ ಮಾಡ್ದೇನೆ ಥರ ವಿಡಿಯೋ ನೋಡಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒನ್ಸ್ ಅಗೇನ್ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ವರ್ಕೌಟ್ ಎಲ್ಲ ಮುಗೀತು. ಇವತ್ತು ಶೋಲ್ಡರ್ ವರ್ಕೌಟ್ ಇತ್ತು. ಶೋಲ್ಡರ್ ವರ್ಕೌಟ್ನ ಮಾಡಿಕೊಂಡು ಸ್ವಲ್ಪ ಕಾರ್ಡಿಯೋನು ಕೂಡ ಮಾಡಿದೆ. ಕಾರ್ಡಿಯೋ ಮಾಡ್ಕೊಂಡು ಇವಾಗ ಮನೆಗೆ ಹೊರಟಿದ್ದೀನಿ. ಕಾರ್ಡಿಯೋ ಎಲ್ಲ ಮುಗೀತು. ಏನು ಗೊತ್ತಾ, ವರ್ಕೌಟ್ ಮಾಡೋದ್ರಲ್ಲಿ ಏನೋ ಒಂಥರ ಮಜಾ ಇರುತ್ತೆ. ವರ್ಕೌಟ್ ಆದಮೇಲೆ ನಮಗೆ ಏನೋ ಇನ್ನೂ ಜಾಸ್ತಿ ಒಂಥರ ಎನರ್ಜಿ ಬರುತ್ತೆ. ಬೇರೆಯವ್ರಿಗೇನೋ ನಂಗೆ ಗೊತ್ತಿಲ್ಲ, ಬಟ್ ನನಗಂತೂ ವರ್ಕೌಟ್ ಮಾಡಿದ್ರೆ ಏನೋ ಒಂಥರ ಖುಷಿ ಇರುತ್ತೆ. ಹಾಗಾಗಿ ನಾನು ಅದನ್ನು ಮಿಸ್ ಮಾಡಲ್ಲ. ಓಕೆ, ಇವಾಗ ಮನೆಗೆ ಹೋಗಿ ಕೆಲಸಗಳಿದೆ, ಬೇಗ ಬೇಗ ಪೂಜೆ ಮಾಡಬೇಕು, ಕೆಲಸ ಮಾಡಬೇಕು. ಬನ್ನಿ ಹೋಗೋಣ ಇವಾಗ ನೆಕ್ಸ್ಟ್.
ಯಾವ ಥರ ಇರುತ್ತೆ ಇವತ್ತಿನ ಹಬ್ಬ ಅಂತ ನಾನು ನಿಮಗೆ ನನ್ನ ಬ್ಲಾಗಲ್ಲಿ ತಿಳಿಸ್ತೀನಿ. ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಒಂದು ಸ್ಮೂತಿ ಶೇಕ್ನ ಮಾಡಿಕೊಂಡೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಒಂದು ಡ್ರೈ ಫ್ರೂಟ್ಸ್ ಹಾಕಿ ಸ್ಮೂತಿ ಶೇಕ್ ಮಾಡಿಕೊಂಡ್ರೆ ಅದರಲ್ಲೇ ಆಗೋಗ್ಬಿಡುತ್ತೆ. ಸಮ್ಟೈಮ್ಸ್ ಕೆಲಸ ಇದ್ದಾಗ ಈ ಥರ ಮಾಡ್ಕೊಳ್ಳೋದು ಈಸಿ ವೇ ಆಗಿರುತ್ತೆ. ಹಾಗಾಗಿ ನಾನು ಅದನ್ನು ಮಾಡ್ಕೊಂಡು ಮುಗಿಸ್ಕೊಂಡೆ.
ಗಾಯ್ಸ್, ಜಿಮ್ ಎಲ್ಲ ಮುಗಿಸ್ಕೊಬಂದು ಸ್ನಾನ ಕೂಡ ಆಗಿದೆ. ಇವಾಗ ನೆಕ್ಸ್ಟು ಪೂಜೆ ಮಾಡಬೇಕು. ಪೂಜೆ ಎಲ್ಲ ಮುಗಿಸಿ ಏನೇನೆಲ್ಲ ಅಡುಗೆ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನಮ್ಮ ಅತ್ತೆ ನನಗೆ ಪೂಜೆಗೆ ಸ್ವಲ್ಪ ಇವಾಗ ನೈವೇದ್ಯಕ್ಕೆ ಅದಕ್ಕೆ ಕಡಲೆಕಾಳು ಮಾಡಿದ್ದೀನಿ ನೆನೆಸ್ಬಿಟ್ಟು. ಕಡಲೆಕಾಳು ಉಸ್ಲಿ ಅಂದರೆ ಗಣಪತಿಗೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಅದಕ್ಕೆ ಕಡಲೆಕಾಳು ಉಸ್ಲಿನ ಮಾಡಿದ್ದೀನಿ. ಮತ್ತು ನಮ್ಮ ಅತ್ತೆ ಮೋದಕಕ್ಕೆ ಎಲ್ಲನೂ ಕೂಡ ರೆಡಿ ಮಾಡ್ಕೊತಿದ್ದಾರೆ. ಇವಾಗ ಅದನ್ನೆಲ್ಲ ಇಟ್ಟು ಆಮೇಲೆ ಅಡುಗೆ ಕೆಲಸ ಮಾಡಬೇಕು. ಬನ್ನಿ ನಮ್ಮ ಅತ್ತೆ ಏನು ಮಾಡ್ತಿದ್ದಾರೆ ನೋಡೋಣ. ಮೋದಕ ಮಾಡೋಕ್ಕೆ ಎಲ್ಲನೂ ನನಗೆ ರೆಡಿ ಮಾಡಿಕೊಡ್ತಾಯಿದ್ರು. ಇನ್ನು ಸಂಜೆಗೆ ನಮ್ಮ ಅತ್ತಿಗೆಯವರೆಲ್ಲರೂ ಕೂಡ ಬರ್ತಾರೆ, ನಾವು ಬಾಗ್ನ ಕೊಡಬೇಕಲ್ಲ, ಇನ್ನು ಸಂಜೆಗೂ ಕೂಡ ಅಡುಗೆ ಮಾಡ್ಕೊಬಿಡ್ಬೇಕು. ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಇನ್ನು ಅಡುಗೆ ಏನೇನು ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀವಿ. ಕಡುಬು, ಕಾಯಲ್ಲು ಮತ್ತು ಸ್ವಲ್ಪ ಸಾಂಬಾರು ಮಾಡಿ ಸ್ವಲ್ಪ ವಡೆ ಕೂಡ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಇವಾಗ ಫಸ್ಟು ಪೂಜೆ ಮುಗಿಸ್ಕೊಂಡು ಆಮೇಲೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಇನ್ನು ಗಣೇಶನಿಗೆ ನೈವೇದ್ಯಕ್ಕೆ ಅಂದ್ಬಿಟ್ಟು ನಾನು ಕಡಲೆಕಾಳು ಮತ್ತು ಮೋದಕ ಮಾಡೋಣ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ವಿ. ಇವಾಗ ಮಾಡೋಕ್ಕಾಗಲ್ಲ ಅಂತ ಅದನ್ನೇ ಇಟ್ಟಿದ್ದೀನಿ. ಇವಾಗ ಪೂಜೆ ಮಾಡ್ಕೋಬೇಕು. ಇಲ್ಲಿಂದ ಮಾಡು. ಒಳ್ಳೆ ಬುದ್ಧಿ ಕೊಡಪ್ಪ ಗಣಪ ಅಂತ ಕೇಳ್ಕೊ. ಬುದ್ಧಿ ಕೊಟ್ಟು ಕಾಪಾಡಪ್ಪ, ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರೆಯಂಗ್ ಮಾಡಪ್ಪ ಅಂತ ಕೇಳ್ಕೊ. ಬಗ್ಗಿ ಪೂಜೆ ಮಾಡೋದು. ನೀನು ಬಂದ್ರು. ನಾನು ಹೇಳಿಲ್ವಾ?
ಅಲ್ಲಿ. ನಮ್ಮ ಅಮ್ಮಂಗೆ ಭಾರಿ ಇಷ್ಟನಲ್ಲ. ಇನ್ನು ನಾನು ನಮ್ಮ ಅತ್ತೆ ಪೂಜೆ ಎಲ್ಲ ಮುಗಿಸಿ ಅಡುಗೆಗೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಅತ್ತಿಗೆ ಕೂಡ, ಅತ್ತಿಗೆ ಮಕ್ಕಳು ಎಲ್ಲರೂ ಕೂಡ ಬಂದರು. ಸರಿ, ಎಲ್ಲರೂ ಒಟ್ಟಿಗೆ ಸೇರಿ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಒಂದು ಕಡೆ ಸಾಂಬಾರು ಮಾಡ್ತಿದ್ದೆ. ನಮ್ಮ ಅತ್ತೆ ಮತ್ತು ನಮ್ಮ ಅತ್ತಿಗೆ ಈ ಕಡೆ ಕಡುಬನ್ನ ಬೇಯಿಸ್ಕೊತಾ ಇದ್ರು.
ನಿನ್ನೆ ರಜೆ ಇರ್ಲಿಲ್ಲ ಚೇತ್ರ ನಿಮಗೆ? ಚೇತ್ರಕ್ಕಂಗೆ ಕೈ ತುಂಬ ಬಳೆ ಹಾಕ್ಸ್ಕೊಳಕ್ ಬಂದಿದೆ. ಸೋಮವಾರ ರಜೆ ಇಲ್ವಲ್ಲ?
ಅಲ್ಲ, ಅದನ್ನೇ ಹಾಕು.
ಅದಾಯ್ತು ತುಂಬೆ.
ಆಗೋದ್ವಾ ಖಾಲಿನಾ?
ಹೊಟ್ಟೆ ಹಸಿತೈತಾ ನಿಮ್ಗೆ? ಕಡುಬು ತಿಂತೀರಾ? ಏನ್ ತಿಂತೀರಾ ಇವತ್ತು? ಕಡುಬು ತಿಂತೀರಾ? ಗಣೇಶ ಹಬ್ಬ ಸ್ಪೆಷಲ್ ಕಡುಬು. ಇಲ್ಲಿ ನೋಡಿ, ಇಲ್ಲಿ ಕಡುಬು ಬೇಕಾ? ಕಡುಬು ಮೊಸರು ಕಲ್ಸಾಕಿ ನೋಡೋಣ.
ಫೈನಲಿ ಎಲ್ಲರೂ ಸೇರಿ ಅಡುಗೆನ ರೆಡಿ ಮಾಡ್ಕೊಂಡ್ವಿ. ಅಡುಗೆಗೆ ನಾವು ಇಲ್ಲಿ ಸ್ವಲ್ಪ ಕಾಯಲ್ಲು ಮತ್ತು ಕಡುಬು ಮತ್ತು ಕಡಲೆಕಾಳು ಮತ್ತು ಕೋಸನ್ನ ಹಾಕಿ ಪಲ್ಯ ಕೂಡ ಮಾಡ್ಕೊಂಡಿದ್ದೆ. ಫೈನಲ್ ನಾವು ಅಡುಗೆ ಮಾಡಿ ಊಟ ಮಾಡೋ ಅಷ್ಟರಲ್ಲಿ ಒಂದು 3 ಓ ಕ್ಲಾಕೇ ಆಗೋಯ್ತು ಅಂತ ಅನಿಸುತ್ತೆ. ನಾವು ಸಂಜೆ ಬರ್ತಾರೆ ಎಲ್ಲೋ ಅಂತ ಅಂದ್ಕೊಂಡಿದ್ವಿ, ಮಧ್ಯಾಹ್ನಕ್ಕೆ ಬಂದ್ರಲ್ಲ ಅಂದ್ಬಿಟ್ಟು. ಓಕೆ, ಎಲ್ಲರೂ ಕೂಡ.
ಫಿಲಮಿಗೆ ಕರ್ಕೊಂಡು ಹೋಗ್ತೀಯಾ?
ಸೇಟು ತರನೇ ಅವನೇ ಅವನು ಕರೆಕ್ಟಾಗಿ ಅಲ್ಲ ಅತ್ತೆ
ಹಾ.
ಏ ಆರ್ಯನ್,
ಮಮ್ಮಿ.
ಶೇಟು ಇದೆ ಬಟ್ಟೆ ಹಾಕೊಳ್ಳೋದು.
ಏ ಸೆಟು ಸೆಟು, ಯಾವ ಫಿಲಮ್ ಕರ್ಕೊಂಡೈತಿ ಚೈತ್ರಕ್ಕನ?
ಸೇಟು.
ಮಗಳು, ಇದು ಹಿಂಗ್ ಮಾಡು, ಝೂಮ್ ಮಾಡಿದ್ಯಾ?
ಯಕ್ಕ ಮೂವಿ.
ಎಕ್ಕ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಹಿಂಗ್, ಹಾ, ಹಿಂಗ್ ಮಾಡು ಸಣ್ಣದಂಗ್. ನಾನು.
ಎಲ್ ಕೂರ್ಸ್ಕೋತೀಯ?
ಹ್ಮ್.
ಎಲ್ ಕೂರ್ಸ್ ಚೈತ್ರಕ್ಕನ್ ಎಲ್ ಕೂರ್ಸ್ಕೋತೀಯೋ?
ಶಾಪಿಂಗ್ ಈಗ. ಫಿಲಮ್ ಮುಗ್ದ ಮೇಲೆ.
ಓ, ಫಿಲಮ್ ಮುಗಿದ್ಮೇಲೆ.
ಓ ಚೈತ್ರ ಲಕ್ಕಿ. ಅಲ್ಲ, ಈಗ ಶಾಪಿಂಗ್ ಕರ್ಕೊಂಡೋಗ್ ಚೈತ್ರಕ್ಕಂಗ್ ಏನೇನ್ ಕೊಡ್ಸ್ಕೊಂಡ್ ಕರ್ಕೋತೀಯ?
ಮಾಲಿಗೆ ಕರ್ಕೊಂಡು ಹೋಗು.
ಆರ್ಯನ್, ಆರ್ಯನ್, ಬಿತ್ತಿ ಜಾಗ ಬಿಚ್ಚ.
ನನ್ಗೆ ಅಡ್ಗೆ ಮಾಡ್ಕೊಡಕ್ಕೆ.
ಇದೇನಿದು?
ಅದ ಮುಂಡಿ ಬಟ್ಟಿ.
ಏಯ್, ಏನೇ?
ಕರೆಕ್ಟಾಗಿ ಹೇಳ್ಬೇಕು.
ಸೌಟು ಸೌಟು ಸೌತೆಕಾಯಿ.
ಸೌಟ ಇದು?
ಹೋಗ್ಕಂದ ಅಲ್ಲಿ ಅಲ್ಲಿ.
ಸೌತೆಕಾಯಿ ಸೌತೆಕಾಯಿ
ಸೌಟೆ.
ಸೌಟು.
ಅಮ್ಮ, ರೈಸು.
ಆರ್ಯನ್, ಬಾರ ಇಲ್ಲಿ.
ಲಾಗ್ ಮಾಡ್ತೀನಿ ಅಂತೆ ಗಣೇಶ ಹಬ್ಬದ.
ಇದೇನಿದು?
ಅದೇ ಸೌಟು.
ಇದು ಕೊಟ್ರೆ ಏನ್ ಮಾಡ್ತೀಯ?
ರಪ್ಪ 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 ರಪ್ಪ.
ಯಾರ್ದು?
ಹಂಗಂದ್ರೆ ಬೇಡ.
ಅವ್ರ ಸುರೇಶ್ ತಾತ ಬಂದ್ರೆ.
ಆರ್ಯನ್.
ಓ, ಚಿಕ್ಕ ಹೊತ್ತಿಗೆ ನೀನು ಹೊಡಿತೀನಿ ಅಂದ್ರೆ ನೋಡು ಚಾರ್ಲಿನ. ಏ ಚಾರ್ಲಿ,
ಚಲಿ ಬಾ ಬಾ ಕಂದ.
ಚಾರ್ಲಿ, ಇಲ್ಲಿ ನೋಡಿ ಇಲ್ಲಿ ಚಾರ್ಲಿ ಮಾ.
ಬನ್ನಿ ನಾವು ಹೋಗೋಣ.
ಏ ಚಾರ್ಲಿ ಮಾ.
ಸಿರಿ ಹತ್ರ ಹೋಗೋಣ, ಸಿರಿ ಹತ್ರ ಹೋಗೋಣ, ಸಿರಿ, ಸಿರಿ ಹತ್ರ ಹೋಗೋಣ.
ಸಿರಿ ಅಂದ್ರೆ?
ಸಿಹಿ ಸಿಹಿ ಗರ್ಲ್ ಫ್ರೆಂಡ್.
ಓ, ಫ್ರೆಂಡ್ ಮಾಡ್ಕೊಂಡಾಯ್ತಾ?
Friend, girl friend already.
ಬಿಟ್ರೆ ಆಗದೆ. ಚಾರ್ಲಿಮ್ಮ, ಏ ಚಾರ್ಲಿ, ಇಲ್ಲಿ ನೋಡಿ ಇಲ್ಲಿ. ನೀನ್ ಆರ್ಯನ್ ಶರ್ಟ್ ಹಾಕೊಂಡಿದ್ಯಾ?
ಬುಜ್ಜಿಮ.
ಇಲ್ಲ, ನನಗೂ ಗಣೇಶ ಹಬ್ಬದ ಹೊಸ ಬಟ್ಟೆ ಏನೋ.
ಏ ಚಾರ್ಲಿ. ಹಾ, ಹೊಸ ಬಟ್ಟೆ. ಹಾ, ಇಲ್ಲಿ ನೋಡ್ ಚಾರ್ಲಿ.
ಚಲಿ ಕಮ್.
ಹಾಯ್ ಗಾಯ್ಸ್, ಇವಾಗ ಊಟ ಎಲ್ಲ ಕಂಪ್ಲೀಟ್ ಆಯಿತು. ಊಟ ಎಲ್ಲ ಕಂಪ್ಲೀಟ್ ಆದಮೇಲೆ ಮಳೆ ಬೇರೆ ಬರ್ತಾ ಇತ್ತು. ಸರಿ, ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಮೇಲ್ ಬಂದ್ವಿ. ಈಗ ಫೋಟೋಶೂಟ್ ಮಾಡೋಣ ಅಂತ ಮೇಲ್ ಬಂದಿದ್ದೀವಿ. ರೆಡಿ ಆಗ್ತಾ ಇದ್ದಾರೆ.
ಇನ್ನೊಂದ್ ಸಡೆ.
ಚೈತ್ರನ್ ಕೊಡಿ ಒಡೆ.
ವಡೆ ತಿನ್ನೋನ್ ಸಡೆ.
ಈಗ ನೀನ್ ಹಂಗ ತಿನ್ನಂಗಿಲ್ಲ.
ಚಾಲೆಂಜ್ ಮಾಡಿದ್ರೆ ನಾನು ತಿನ್ನಲ್ಲ.
ಸಾಕು, ಈಗ ತಾನೇ ನೀವೇ ತಾನೇ ಹೇಳಿದ್ದು ವಡೆ ತಿನ್ನೋನ್ ಸಡೆ ಅಂತ.
ಹಾಗಾದ್ರೆ ಅವೆಲ್ಲ ಸೆಡೆಗಳ ಮೊನ್ನೆ ಯಾರೋ ಬಂದರು ಮಾವ ಬಂದರು.
ಚಾರ್ಲಿ ನೋಡ್ ನನ್ ಮೇಲೆ ಎತ್ತಿಟ್ಟು. ಹ್ಞೂ, ಹೋಗಿ ಹೋಗಿ ಹೋಗಿ.
ಇಲ್ಲ ಇಲ್ಲ, ಏನಿಲ್ಲ ಬಣ್ಣ.
ಯೂನಿಫಾರ್ಮ್ ಗಲೀಜಾಗತ್ ಕಣ.
ಏನಣ್ಣ ಇದು ತಲೆ?
ತಲೆ ಏನಾಗಿದೆಯೋ? ಚೆನ್ನಾಗಿದ್ದೀರಾ?
ಫಸ್ಟ್ ಉಂಡೆ ಮಾಡಿ ಇಟ್ಕೊಡ್ಬೇಕಿತ್ತು.
ನಿನ್ ಮಗ್ಳು ಚೆನ್ನಾಗ ಅದಕ್ಕೆ ನೋಡಿ ಯಶವಂತ ನಮ್ಮ ನನ್ನ ಹೆಂಡ್ರಿಗೆ ಈಗ ಡೆಲಿವರಿ ಆಯ್ತು ಅಂತ.
ನಾವಿಲ್ಲಿ ಬಿಸಿ ಬಿಸಿ ವಡೆನ ಹಾಕೊಂತ ಇದ್ದೀವಿ. ಮಧ್ಯಾಹ್ನ ಊಟಕ್ಕೆ ವಡೆ ಹಾಕೊಂಡಿರ್ಲಿಲ್ಲ, ಇವಾಗ ಸಂಜೆ ಎಲ್ಲರೂ ಕೂಡ ಬರ್ತಾರೆ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ಹಾಕೊಂಡ್.
ನಿನ್ನ ಅಕ್ಕನ್ ಲೇ ಮಮ್ಮದ. ನಾಯಿ ಹೆಂಗ, ನಾಯಿ ಹೆಂಗ ಆಡ್ತಿಯಲ್ಲ ನೀನು ಲೇ?
ನಾಯಿ ಅಂತ ಕಡಿದ್ರೆ ನಾಯಿ.
ನಾಯಿ ತರ ಆಡುತ್ತೆ.
ನಾಯಿ ತರ, ನಾಯಿನೇ. ನಾಯಿ ತರನೇ.
ನಾಯಿ ತರ ಆಡುತ್ತೆ.
ಎಲ್ಲ ಯಾಕೆ ನೀರ್ ಚೆಲ್ಲ?
How is the taste? ಏನ್ ಕಡಿಮೆ ಇದೆ?
ಕರೆಕ್ಟಾಗೈತೆ, ಕ್ರಿಸ್ಪಿ ಕ್ರಿಸ್ಪಿ ಆಗೈತೆ.
ನೈಸಾ?
ಈ ಅದಕ್ಕೆ ಏನ್ ಅದಕ್ಕೆ ಅಡ್ಗೆ ಮಾಡಕ್ಕೆ ಬರಲ್ಲ, ಎಲ್ಲ ಹಿಂಗ್ ಮಾಡಿಟ್ಟಿದ್ರಲ್ಲ ಅದಕ್ಕೆ. ಬ್ಲಾಗ್ ಎಲ್ಲ ಮಾಡ್ತೀರಿ, ಎಲ್ಲರಿಗೂ ಹೇಳ್ಕೊಡ್ತೀರಿ. ಈ ತರ ನೋಡಪ್ಪ, ಈ ತರ ಎಲ್ರಿಗೂ ಹೇಳ್ಕೊಡ್ತಾರೆ ಇದು ಮತ್ತೆ.
ಅದ್ ನಾನಲ್ಲ ಕಣ ಮಾಡಿರೋದು, ನಿಮ್ಮ ಅಕ್ಕ ಮಾಡಿರೋದು ಕೇಳು.
ಏನದ್ಕೆ ಈ ತರ ತಿನ್ನೋದು?
ತಿನ್ಬೇಡ ಬಿಡ.
ನಮ್ಗೆಲ್ಲ ಈ ತರ ತಿನ್ನಿಸ್ಬಿಟ್ ನೀವು ಯಪ್ಪ.
ಲೋ, ಇಲ್ಲಿ ನೋಡ, ಚೆನ್ನಾಗಿರೋದು ತಗೊಳ, ತಿನ್ನ.
ಇದು ಚೆನ್ನಾಗಿದೆ ಅಂತ ಫ್ರೆಂಡ್ಸ್ ತಿನ್ಬೋದು ಧೈರ್ಯವಾಗಿ.
ತಿಂದು ಬದುಕ್ತೀಯ ಕಣ, ತಿನ್ನು.
ಬದುಕಕ್ಕೆ ತಿನ್ನೋದಲ್ವಾ?
ಅಲ್ಲ, ಏನಕ್ಕೆ ಅಂತ.
ಸೇಮ್ ನಾಯಿ ಅಲ್ಲ, ನಾಯಿಗೂ ಶರ್ಟ್ ಎಕ್ಸ್ಪೆನ್ಸಿವ್, ನಂಗೆ ಒಂದ್ ಜೊತೆ ಬಟ್ಟೆ ಬರ್ತಾವಪ್ಪ, ನಾಯಿ ಬಟ್ಟೆ ತಗೊಳಲ್ಲ.
ಲೋ, ಅದ್ ನಮ್ಮ ಆರ್ಯನ್ ಶರ್ಟ್ ಕಣ.
ಅಯ್ಯೋ.
ಹುಡುಗಿನೇ ಮದುವೆ ಆಗ್ತಿರೋದು, ಅವ್ರ ಲೆಸ್ಬಿಯನ್ಸು.
ಹುಡುಗ ಹುಡುಗನೇ ಆತರ.
ಹ್ಞೂ, ಆಯ್ತಲ್ಲ, ಅವ್ರು ಕೋಲಾಟ ಆಡ್ತಾರೆ, ಇವ್ರು ಏನೋ ಒಂದು ಆಟ ಆಡ್ತಾರೆ.
ಆಗಲ್ಲ.
ಏ ಮತ್ತೆ
ಕಾಫಿ ಕುಡಿಯೋದಿಲ್ಲ ಮಗ.
ಸುಮ್ಮನೆ ನೋಡುತ್ತೆ ಅಲ್ಲೇ.
ಯಾವ ಕಾಲೇಜಿಗೆ ಸೇರ್ಕೊಂಡ್ರಿ ಮಮ್ಮ?
ನೀ ಕೊಡ್ತಾನೆ ತಿಂತಿದ್ದೀನಿ ಅದು.
ಹಾ,
Law college.
College.
ಬೇಡ.
Jyothi Nivas ladies college.
ಬರ ಬರ.
ನೀನ್ ಹೋಗಕ್ಕ, ನನ್ನ ಮಗಳು ಕಾಲೇಜಿಗೆ ಹೋಗು.
ಅದು ರೀಚ್ ಆದ ತಕ್ಷಣ ನನ್ನ ಫ್ಯಾಮಿಲಿಯಲ್ಲಿ ತುಂಬ ಖುಷಿ ಪಟ್ಟರು. ಎಲ್ಲ ಅಷ್ಟೇ, ನಮ್ಮ ಅಜ್ಜಿ, ತಾತ, ನಮ್ಮ ಮಕ್ಕಳೆಲ್ಲ ತುಂಬ ಪ್ರೀತಿಯಿಂದ ಮಾತಾಡ್ತಾರೆ. ನೆಕ್ಸ್ಟ್ ಚಕ್ಕೆ ಶಾಸ್ತ್ರ ಆಯಿತು. ಚಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಜಾಯಿನ್ ಆದೆ.
ಬಂದೆ. ಕ್ರೆಡಿಟ್ ಗೋಸ್ ಟು ನಿಮ್ ದೊಡ್ಡಮ್ಮಂಗೆ.
ನಮ್ಮ ತಾತಂಗೆ ಸಾಯಂಕಾಲ ಫೋಟೋಸ್ ಎಲ್ಲ
ಉಪ್ಪಾಕಿಲ್ವಾ ಅತ್ತೆ? ನೀವು ಉಪ್ಪಾಕಿರ್ಲಿಲ್ವಾ?
ನೆಕ್ಸ್ಟ್ ಟೈಮ್ ಫುಲ್ಲು ಸ್ಟಾರ್ಟ್ ಮಾಡಿದ್ರು. ಏನು ಮಾಡಿದ್ರು?
ಚೆನ್ನಾಗೈತೆ. ತಿಂತೀಯನಾ? ತಿನ್ನೋ. ಏ, ಇಲ್ಲಿ ತಿನ್ನ. ಈಗ
ಇನ್ನ ಸಂಜೆ ಆದ್ಮೇಲೆ ನನ್ನ ಮನೆಯವ್ರು ಕೂಡ ಆಚೆ ಇದ್ರು. ಅವರು ಇವಾಗ ಬಂದು ಸರಿ ಎಲ್ರಿಗೂ ಕೂಡ ಬಾಗ್ನ ಕೊಟ್ಟೋಣ ಅಂತ ಇಲ್ಲಿ 3 ಜನ ನಮ್ಮ ಹಸ್ಬೆಂಡ್ ಅವ್ರ ತಂಗಿದಿರ್ಗೆ ಅಕ್ಕಂದಿರ್ಗೆ ಬಾಗ್ನ ಕೊಡೋಣ ಅಂತ ನಾನಿಲ್ಲಿ ಬಾಗ್ನ ಕೊಡೋಕೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂತಿದ್ದೀನಿ. ನಮ್ಮ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಒಂದು ಅರ್ಶಿನ ಕುಂಕುಮ ಮತ್ತೆ ಏನು ಇಲ್ದಿದ್ರು ಪರವಾಗಿಲ್ಲ, ಅವ್ರು ಬಂದು ಖುಷಿಯಿಂದ ನಮ್ಗೆ ಅರ್ಶಿನ ಕುಂಕುಮ ಕೊಟ್ಟು ಹೋಗ್ತಾರಲ್ಲ, ಅದ್ರಲ್ಲಿ ಸಿಗುವಂತ ಖುಷಿ ನಿಜವಾಗ್ಲೂ ಯಾವ್ದ್ರಲ್ಲೂ ಸಿಗಲ್ಲ. ಹಾಗಾಗಿ ನಾನು ಎಲ್ರಿಗೂ ಏನ್ ಹೇಳ್ತೀನಿ ಅಂದ್ರೆ, ನಿಮ್ ಫ್ಯಾಮಿಲಿ ಏನೇ ಪ್ರಾಬ್ಲಮ್ಸ್ ಇರ್ಬೋದು ಅದನ್ನೆಲ್ಲ ಪಕ್ಕಕ್ಕಿಟ್ಟು ಇನ್ನ ಯಾರೆಲ್ಲ ನಿಮ್ಮ ಅಕ್ಕ ತಂಗಿಯರ್ಗೆ ಬಾಗ್ನ ಕೊಟ್ಟಿಲ್ಲ, ಹೋಗಿ ಇಷ್ಟನ್ನೇ ಕೊಡಿ ಅಷ್ಟನ್ನೇ ಕೊಡಿ ಅಂತ ಹೇಳಲ್ಲ. ನಿಮ್ ಕೈಲಿ ಆದಷ್ಟು ಅರ್ಶಿನ ಕುಂಕುಮ ಅವ್ರಿಗೆ ಬಳೆ ಹೂವನ್ನ ಕೊಟ್ರೆ ಅವ್ರು ಅದ್ರಲ್ಲೇ ತುಂಬಾನೇ ಖುಷಿ ಪಡ್ತಾರೆ. ಹಾಗಾಗಿ ನೀವು ಕೂಡ ಕೊಡಿ ಅಂತ ನಾನು ಕೇಳ್ಕೊಂತೀನಿ. ಇವಾಗ ನಾನು ಕೂಡ ರೆಡಿ ಮಾಡ್ಕೊಂಡು ಕೊಡ್ತಾ ಇದ್ದೀನಿ. ಇದು ನಮ್ಗೆ ಹೆಣ್ಮಕ್ಳಿಗೆ ವರ್ಷಕ್ಕೆ ಒಂದೇ ಸಲ ಬರೋದಲ್ವಾ, ಹಾಗಾಗಿ ನಮ್ಗೇನೋ ಒಂಥರ ಖುಷಿ ಇರುತ್ತೆ, ತವ್ರ ಮನೆಯಿಂದ ಯಾರಾದ್ರೂ ಬರ್ತಾರೆ, ನಮಗೂ ಏನಾದ್ರೂ ತಗೊಂಡ್ ಬರ್ತಾರೆ ಅಂತ ತುಂಬಾನೇ ಖುಷಿ ಇರುತ್ತಲ್ವಾ. ಹಾಗಾಗಿ ನಾನು ಕೇಳ್ತೀನಿ. ಇವಾಗ ನಾನು ಕೂಡ ನಮ್ಮ ಮನೆಯವರ ಅಕ್ಕಂದಿರ್ಗೆ ಬಾಗ್ನ ಕೊಡೋಣ ಅಂತ ಜೋಡಿಸ್ಕೊಂತಿದ್ದೀನಿ ಬಳೆ.
ಒಂದ್ ಸೆಕೆಂಡ್. ಏಯ್ ಬರ ಕಡೆ.
ಪೂಜೆ ರೂಮ್ ಆದ್ರೂ ಕ್ಲೀನ್ ಮಾಡೋಣ. ಇಲ್ಲ ಬೇಡ.
ಸೊಟ್ಟ ಗಿಟ್ಕೊಂಡಿದ್ಯಾ?
ಮುಂಚೆ ಅವ್ರು ಎದ್ದೇಳೋದಕ್ಕೆ ಚಾನ್ಸೇ ಇಲ್ಲ.
ನೆಟ್ಟಿಗಿಡ್ಕ.
ಅತ್ತೆ,
ಅಲ್ಲ ಕಣಪ್ಪ, ನೀನೇ ಕೂತ್ಯಾ?
ಅದು ಅತ್ತೆ, 4 ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ ಅತ್ತೆ, ಅದು ಯಾಕೋ ಸೌಂಡೇ ಮಾಡ್ಲಿಲ್ಲ.
ಸರಿ.
ಅದು ಸೌಂಡು ಮಾಡಲ್ಲ, ನೀನು ಎದ್ದೇಳೋದು ಇಲ್ಲ ಬಿಡು. ಪರವಾಗಿಲ್ಲ ಬಿಡಮ್ಮ ಅಂದೆ.
ಈ ಎಲ್ಲಾರು ಹೋಯ್ತೆ, ಯಾರಿಗೆ ಗೊತ್ತಕ್ಕ?
ಸಾರಿ ಅತ್ತೆ, ನೀವ್ಯಾಕೆ ಮಾಡಕ್ ಹೋದ್ರಿ? ನಾನೇ ಎದ್ದು ಮಾಡ್ಬಿಡ್ತಿದ್ನಲ್ಲ. ಪರವಾಗಿಲ್ಲ ಬಿಡಮ್ಮ, ನೀನ್ ಮಾಡಿದ್ರೇನು ನಾನ್ ಮಾಡಿದ್ರೇನು, ಹೋಗು ಸರಿ ಅತ್ತೆ.
ಹಂಗೆ ಕೊಡೋದೆ.
ಅತ್ತೆ, ಇವಳೆ ನಮ್ಮ ಸೊಸೆ ಪ್ರಕೃತಿ ಅಂತ. ಪ್ರಕೃತಿ, ಇವರು ನಮ್ಮೂರಿಂದ ಬಂದಿದ್ದಾರೆ, ನಮ್ಮ ನೆಂಟರು, ತುಂಬಾ ಬೇಕಾದವರು. ಇವಳು ಗೌರಿ ಅಂತ, ಪವಿತ್ರ.
ಹಳ್ಳಿ ಕಡೆ ಎಲ್ಲ ನಾಳೆ ಕೊಡ್ತಾರೆ.
ನಿನ್ನೆಯಿಂದ ನಿನ್ನೆ.
ಇವತ್ತು ಹಬ್ಬ ಮಾಡಿ ನಾಳೆ ನಾನ್ ವೆಜ್ ಮಾಡ್ತಾರೆ.
ನಿನ್ ಮಗ
ಅಕ್ಕ ತಂಗಿ ನಾನ್ ವೆಜ್ ಎಲ್ಲ ಹಾಕ್ತಾರೆ ಅದಕ್ಕೆ.
ಮದುವೆ ಆದ ಒಂದೇ ವರ್ಷಕ್ಕೆ ನನ್ನ ಮಗನ ಡೈವರ್ಸ್ ಕೊಟ್ಟು ಮನೆ ಬಿಟ್ಬಿಟ್ಟೋದ್ರು.
ಕನ್ಸಲ್ಲ.
ಅಷ್ಟೇ ಅಲ್ಲ, ಊರಲ್ಲಿ ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ರು ಕಣೆ. ಅಯ್ಯೋ, ಹೌದಾ? ಯೋಚನೆ ಮಾಡ್ಬೇಡ ಕಣೆ.
ಬನ್ರಿ.
ಒಂದ್ ತಿಂಗಳು ನೀನು ದರಿದ್ರ ಅಂತಲ್ಲಮ್ಮ. ಆಂಟಿ, ನಮ್ಮ ಅತ್ತೆ ಬಗ್ಗೆ ಹಂಗೆಲ್ಲ ಹೇಳ್ಬೇಡಿ ನೀವು. ನಮ್ಮ ಅತ್ತೆ ತುಂಬಾ ಒಳ್ಳೆಯವರು. ನಾನ್ಯಾಕಮ್ಮ ಸುಳ್ಳು ಹೇಳಿ? ನಿನ್ ಮದ್ವೆ ಆಗಿ ಒಂದ್ ತಿಂಗಳಿಗೆ ನಿನ್ ಗಂಡಂಗೆ ಬೈಕ್ ಆಕ್ಸಿಡೆಂಟ್ ಆಗ್ಲಿಲ್ವಾ ಹೇಳು? ಇದೆಲ್ಲ ನಮಗ್ ತಾನೇ ಹೆಂಗ್ ಗೊತ್ತಾಗುತ್ತಮ್ಮ?
ಕಡೆಗೆ.
ಏ ಅಲ್ಲಿ.
ತಲೆ ಎಗುರ್ತಾರ?
ಬನ್ರಿ.
Praju is in Praju.
ಹೋದ್ನಾ?
ಓ.
ಹೋದ್ನಾ?
ಕಮನ್ ಚೈತ್ರ, ಕೀರ್ತನ. ಏನಪ್ಪ ಬರೋ. ಒಳ್ಳೆ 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 ಗಂಡಸಿಗ್ಲಿ. ಏನಪ್ಪ ಬಾ. ನಿಮ್ಗೆ ಒಳ್ಳೆ. ಏ, ಇಲ್ಲಿ ಇಲ್ಲಿ ಏ.
ಅಕ್ಷತೆ ಹಾಕ್ರಿ.
ಒಳ್ಳೆ ಗಂಡಸಿಗ್ಲಿ.
ಅಲ್ಲ, ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ. ಹಾ.
ಒಳ್ಳೆ ಗಂಡು.
ಏ, ಆಶೀರ್ವಾದ ಮಾಡ್ರಿ, ಆಯ್ತು.
ಏ ಜೆಂಟ್ಸ್, ಬಾಪ ಇಲ್ಲಿ ಆರ್ಯನ್.
ಏ ಜೆಂಟ್ಸ್.
ಹಾ, ಸರಿ ಬೈ, ಆಯ್ತು.
ನೋಡು, ನೀನ್ ಬಂದಿದ್ಕು ಮೋಸ ಮಾಡಿಲ್ಲ ನೋಡೋಣ. ನಾನು ನಿನಗೆ ಬಾಗ್ನ ಕೊಟ್ಟು ಕಳಿಸ್ತಿದೀನಿ. ಎಲ್ಲ ತೋರ್ಸು ನಿನ್ ಅಲ್ಲ ಕಣ, ನೀನ್ ಬಂದಿದ್ಕು ನನ್ ಕೊಟ್ಟು ಕಳಿಸ್ತಾ ಇದೀನಿ. ಮದ್ವೆ ಆಗ ವರ್ಷ ಅಲ್ವಾ, ನಿನಗೂ ಕೊಟ್ಟಿದ್ದೀನಿ ಬಿಡು. ಹಾ. ತಮ್ಮಗ್ನೆ ನೋಡು.
ಒಂದೇ ನಿಮಿಷ ಖಾಲಿ ಮಾಡ್ತಾರೆ.
ಇಲ್ಲ, ಈ ಕಡೆ ಬಾ. ಮಾಮ ಅವಾಗ್ಲಿಂದ ಹಾಕು ಹಾಕು ಅಂತ ಹೇಳ್ಬಿಟ್ಟು. ನೀವೆಲ್ಲ ಹೊಟ್ಟೆ ತುಂಬಾ ತಿಂದ್ರಿ, ನನ್ಗ್ ಬೇಕಾಗಿರೋ ಫೇವ್ರೇಟೇ ಹಾಕಿಲ್ಲ ಅಂತ ನಮ್ ಚಾರ್ಲಿನ ತಿಂತ.
ಬಾರ್ಸ್ ಬಾರ್ಸ್, ಆಯ್ತು ತಿಂದಿದ್ದು.
ಸರಿ ಚಾರ್ಲಿಮ್ಮ, ಬಾಯ್.
ನೀವು ತಾನೇ ನನ್ನ ಹತ್ರ ಐತೆ ಅಂತ ಅಂದ್ರಿ, ನಾನು ಕೇಳಿಸ್ಕೊಂಡೆ ಕೆಳಗಡೆ ಬಂದೆ.
Bye Charlie, bye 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 bye. ಅವನು ಹೊರಟ.